ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇವು ನೋಡ್ರಿ. ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ, ನಿನ್ನೆ ಬ್ಲಾಗ್ ಅಂತೂ ಎಂಡ್ ಮಾಡಿದ್ದೆ ಮೆಹಂದಿ ಫಂಕ್ಷನ್ಗೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಮಾರ್ನಿಂಗ್ ಮಾರ್ನಿಂಗನ ಅವ್ವ ಮತ್ತು ತಮ್ಮ ಬಂದಿದ್ರು. ಯಾಕಂದ್ರೆ ಅಕ್ಕ ಸೀದಾ ನನ್ನ ಮನೆಗೇನ ಬಂದುಬಿಟ್ಟಿದ್ಲ ಸಾಯಂಕಾಲ. ಮತ್ತು ಅಕ್ಕ ಬಂದಾಳು ಅಂತಲೇ ಅವ್ವನೂ ಬಂದ್ಲು, ತಮ್ಮನೂ ಬಂದಾನು. ತಮ್ಮನ ವಿಡಿಯೋ ತೊಗೊಳ್ತಾ ಇದ್ದ. ನಾನು ನೋಡುತ್ತಾ ಇದ್ರಿ, ಏನು ಸ್ಪೆಷಲಾಗಿ ಟಿಫನ್ ಮಾಡಿರ್ಲೇನ ಇಲ್ಲ ನಾನು ಭಾಳ ದಿವಸ ಆಗಿತ್ತು. ಮಕ್ಕಳು ಅಕ್ಕ ಬಂದಾರಂಥೇಳಿ ಇವತ್ತು ನಾನು ಪುರಿ, ಆಲೂ ಭಾಜಿ, ಚಟ್ನಿ ಎಲ್ಲನೂ ಮಾಡ್ತಾಯಿದ್ದೀನಿ. ಇದು ನನಗೆ ಒಂದು ಬಾಟರ್ ಸಿಸ್ಟಮ್ ಪ್ರಮೋಷನಿಗೆ ಬಂದಿದ್ದು ಪುರಿ ಪ್ರೆಷರ್. ಸೊ ಇದರಲ್ಲೆಲ್ಲ ಮಾಡಿದ್ರೆ ಆಯಿತು ಅಂದ್ಕೊಂಡು ನಾನು ಪ್ರೆಸ್ಸಿಂಗ್ ಮಾಡಾಕತ್ತೀನಿ ನೋಡಿರಿ ಪುರಿನ. ಮಕ್ಕಳೆಲ್ಲರೂ ಒಂದೇ ಹಠ, ನಾನು ಮಾಡ್ತೀನಿ ನಾವು ಮಾಡ್ತೀವಿ ಅಂತ. ಸೊ ಎಲ್ಲ ಮಕ್ಕಳು ಕರ್ಕೊಂಡು ಆಟ ಆಡ್ತಾ ಅವ್ರ ಜೊತೆ ಆರಾಮಾಗಿ ನಾನು ಪುರಿನ ಪ್ರೆಸ್ ಮಾಡ್ಕೊಡಾಕತ್ತಿದ್ದೆ. ಅಕ್ಕ ಏನು ಮಾಡಾಕತ್ತಿದ್ಲು ಅಂದ್ರೆ ನಾ ಫ್ರೈ ಮಾಡ್ತೀನಿ ಅಂತ ಅಕ್ಕ ಪುರಿ ಫ್ರೈ ಮಾಡಾಕತ್ತಿದ್ಲು. ಸಾಯಂಕಾಲನ ಗ್ಯಾಸ್ ಸಿಲಿಂಡ್ರ್ ಕೂಡ ಖಾಲಿಯಾಗಿತ್ತು. ಬಟ್ ಒಳ್ಳೇದಾಯಿತು, ಆಲ್ಟರ್ನೇಟಾಗಿ ನನಗೆ ಹ್ಯಾಂಡಿ ಗ್ಯಾಸ್ ಇತ್ತು ನನ್ನ ಹತ್ರ. ಸೊ ಅದರಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೆ ನಾನು. ಮತ್ತು ಎಣ್ಣೆ ಕೂಡ ಕಾದಿತ್ತು ನೋಡಿರಿ. ನಾನು ಎಲ್ಲ ಪುರಿನ ಪ್ರೆಸ್ ಮಾಡಿಕೊಟ್ಟಿನಿ. ಅಕ್ಕ ಈಗ ನೋಡಿರಿ ಪುರಿಗಳನ್ನು ಕರೀತಾ ಇದ್ದಾಳೆ. ನಾನು ಆಗಲೇ ಆಲೂ ಭಾಜಿನೂ ರೆಡಿ ಮಾಡೀನಿ, ಹಾಗೆ ಕೊಬ್ಬರಿ ಚಟ್ನಿನೂ ಕೂಡ ರೆಡಿ ಮಾಡೀನಿ. ಅವ್ವ ಆ್ಯಕ್ಚುಲಿ ನಾಷ್ಟಕ್ಕೆ ಕರ್ಯಾಕೆ ಬಂದಿದ್ಲಿ ಇವರಿಗೆ, ಬಟ್ ನಾನು ನಾಷ್ಟ ಇಲ್ಲೇ ಮಾಡಾಕತ್ತಿದ್ದೆ. ಇರಲಿ ಬಿಡು, ಮತ್ತೆ ಬರ್ತಾಳೆ ಆಮೇಲೆ, ನಾನು ಹೆಂಗೂ ಹೊರಗಡೆ ಹೋಗೋದೈತಿ, ನೀವು ಇಲ್ಲೇ ನಾಷ್ಟ ಮಾಡಿರಿ ಅಂಥೇಳಿ ಅವ್ವಾಗ ತಮ್ಮಾಗ ಎಲ್ಲರಿಗೂ ಇಲ್ಲೇ ನಾಷ್ಟ ಮಾಡೋಕೆ ಹೇಳಾಕತ್ತಿದ್ದೆ ನಾನು. ಮತ್ತು ಅಕ್ಕ ಕೂಡ ನೋಡ್ರಿ ಎಷ್ಟು ಚಂದ ಪುರಿ ಉಬ್ಬಾಕತ್ತಿದ್ವು, ಆಕಿ ಖುಷಿ ಆಯ್ತು. ಹಿಂಗೆ ಉಬ್ಬಬೇಕು ನೋಡು ಆ ಪುರಿ ಫ್ರೈ ಮಾಡೋಕೆ ಮಸ್ತ್ ಇಷ್ಟ ಆಗ್ತೈತೆ ಅಂತ ಹೇಳಾಕತ್ತಿದ್ಲು. ಸೊ ಈ ರೀತಿ ನನಗಂತೂ ತುಂಬಾ ಖುಷಿ ಆಯ್ತು ಅಕ್ಕ ಬಂದಿದ್ದು. ಆ್ಯಕ್ಚುಲಿ ಯುಗಾದಿಗೆ ಅಂದ್ರೆ ನಮ್ಮ ತಮ್ಮ ಸುರೇಶನ ಪುಣ್ಯತಿಥಿಗೆ ಬಂದಿದ್ರು ಇವರೆಲ್ಲರೂ ಕೂಡ. ಮತ್ತು ವೆಕೇಷನ್ನು ಇದ್ದಿದ್ದರಿಂದ ಇಲ್ಲೇ ಉಳ್ಕೊಂಡಿದ್ರು. ಹಾಗೆ ಚಿಕ್ಕಮ್ಮ ಕೂಡ ಮನೇನ ಇದನ್ನು ಮಾಡಿದ್ಲಲ್ಲ ಶಿಫ್ಟಿಂಗ್, ಸೊ ಎಲ್ಲರೂ ಕೂಡ ಇಲ್ಲೇ ಅದಾರ. ಅತ್ತಿ ಕೂಡ ಚಿಕ್ಕಮ್ಮ ಅವ್ರ ಮನೆಯೊಳಗೆ ಅದಾಳ. ಎಲ್ಲರೂ ಮತ್ತು ಈಗ ವೆಕೇಷನ್ ಐತಿ ಇರಲಿ ಅಂಥೇಳಿ ನಾವು ಕೂಡ ಇಲ್ಲಿ ಬರ್ಬೇಕು ನೋಡುವ ಮನೆಗೆ ಓಪ್ನಿಂಗಿಗೆ ಬಂದು ಹೋಗಿದ್ದು ಹೊಳ್ಳಿ ಬಂದೇನೆ ಇಲ್ಲ, ಹೆಂಗೂ ರಜೆ ಐತಲ್ಲ ಮಕ್ಳು ಕರ್ಕೊಂಡು ಇಲ್ಲಿ ಒಂದು ನಾಲ್ಕು ದಿವ್ಸ ಬರ್ಬೇಕಂತ ಹೇಳಿದ್ದೆ ನಾ ಅಕ್ಕಾಗ. ಸೊ ಅದಕ್ಕೋಸ್ಕರ ನಾ ಬಂದಾಳೆ ನೋಡ್ರಿ ಅಕ್ಕ. ನನಗಂತೂ ತುಂಬಾ ಖುಷಿ ಆಯಿತು. ನಾವು ಅಷ್ಟು ನಾವು ಅಷ್ಟು ಆಗಿಬಿಟ್ಟಿತ್ತು. ಈಗೆಲ್ಲ ಮಕ್ಕಳು ಬಂದಾರ, ಫುಲ್ ಹ್ಯಾಪಿ ಆಗೈತಿ ನೋಡ್ರಿ. ಹೀಗೆ ಎಲ್ಲ ಪುರಿ ಮಾಡಿ ಅಂದ್ರೆ ನಾ ಹೇಳ್ದೆಲ್ಲ ಬಾಜಿ ಚಟ್ನಿ ಎಲ್ಲ ರೆಡಿನೇ ಇತ್ತು. ಬಡ ಬಡ ಬಿಸಿ ಬಿಸಿ ಪುರಿ ಮಾಡ್ದಂಗೆ ಮಾಡ್ದಂಗೆ ಮಕ್ಳಿಗೆಲ್ಲರು ಕೊಟ್ಟು ನಾವು ಎಲ್ಲರೂ ಕೂಡ ಟಿಫನ್ ಕೂಡ ಮಾಡ್ಕೊಂಡ್ವಿ. ಮಾಡಿಕೊಂಡು ಈಗ ಕಾವೇರಿ ಸ್ನಾನ ಮಾಡಕತ್ತಾಳ, ಈಗ ನಾನು ಕೂಡ ಸ್ನಾನ ಮಾಡ್ಕೊಳ್ಬೇಕು. ಅಕ್ಕ ಏನಂದ್ಲ, ಇಲ್ಲ ನಾನು ಅಲ್ಲೇ ಆ ಮನೆ ಕಡೆನೇ ಹೋಗ್ತೀನಿ ತಗೋ, ಅಲ್ಲೇ ಮಾಡಿಸ್ತೀನಿ ಎಲ್ಲ ಹುಡುಗರಿಗೆ ಅಂತಂದ್ಲ.
ಹಲೋ ಸ್ನೇಹಿತರೆ, welcome back. ನೋಡ್ರಿ ಎಲ್ಲರೂ ಎಲ್ಲ ಹೊಂಟೇವಿ ನೈಟಿ ಮೇಲೆ.
ಎಲ್ಲಿಯೂ
ಎಲ್ಲಿ ಹೊಂಟಿಲ್ಲ.
ನಮ್ಮ ಮನೆಯಿಂದ ತಂಗಿ ಮನೆಗೆ ಬಂದ್ವಿ. ಆದ್ರೆ ಕಾವೇರಿ ನಾನು ಹೊರಗೆ ಹೊಂಟೇವಿ ಕಾವೇರಿ ನಾನು ಹೊರಗೆ ಹೊಂಟೇವಿ. ಅಕ್ಕ ಇಲ್ಲೇ ತಂಗಿ ಮನೆಗೆ ಬಂದ್ಲ, ಅವ್ರನ್ನ ಡ್ರಾಪ್ ಮಾಡಿ ಹೋದ್ರಾತ ಅಂತ ಹೇಳಿ. ನಿನ್ನೆ ಸೀದಾ ನಮ್ಮ ಮನೆಗೆ ಬಂದಿದ್ಲ ಅಕ್ಕ. ಅದಕ್ಕೆ ಈಗ ಮತ್ತೆ ತಂಗಿ ಡ್ಯೂಟಿಗೆ ಹೋಗ್ಕಳಲ್ಲ, ಅಲ್ಲಿ ಮಟ್ಟ ಇರ್ತಾಳೆ. ಅದಕ್ಕೆ ಇಲ್ಲಿ ಬಂದು ನೋಡ್ರಿ ತಂಗಿ ಮನೆಗೆ. ಹುಡುಗರು ಮುಂದೆ ಕುಂತಾರ ಮೂರು ಮಂದಿ.
ಬೇಬಿ ಚಾಕ್ಲೇಟ್
ಇಲ್ಲಿ ಬಂದ್ವಿ ನೋಡ್ರಿ. ರೊಟ್ಟಿ ಉಣತಾಗಿ
ರೊಟ್ಟಿ.
ಬಾ ಹೋಗೋಣ, ಬಾಡಿಗೆ ಹೋಗ್ಕೊಂಡ್ ಬಾ ಪಪ್ಪ.
ಆರಾಮದೇವು.
ಹ್ಞೂ ಜಂಪ್, ಹಾಂ ಜಂಪ್. ಹ್ಞೂ ತೆಗೀರಿ, ಕಡಿಮೆ ಆಗೈತನಪ್ಪ.
ಹಾ, ಆಗ್ಯದ.
ಓ ನೋ ಯಪ್ಪ. ಹ್ಞೂ ನಡ್ರಿ.
ಇವತ್ತು ದೊಡ್ಡಪ್ಪ ಬಂದ್ಕೂಲೆ ಹೋಗಿ ಬಂದ್ರ ಆಗ್ತೈತಿ.
ಹಾಂ ಹಾಂ ಅಕ್ಕ
ಬಾ.
ಸರಿಪ್ಪ.
ಬರ್ತಾವ, ಆಕಿನ ಒಳಗ್ ಬರ್ತಾವ.
ನೀವು ಒಬ್ನಾದನ ಅವ್ರು ಹೋಗ್ಯಾರನ? ಹಾಂ ಬೇಬಿ ಅವ್ರು ಹೋಗ್ಯಾರ ಮೂರು ಮಂದಿ. ಹೋಗಿ ಬರ್ತೇ ತಡಿ. ಹ್ಞೂ
ಸುಮ್ಮನೆ ಒಳಗೆ.
ಹೋಗ್ಯಾಳ ಅಕ್ಕ ಹಿಡ್ಕೊಂಡು ಹೋದ್ಲ. ಹಲೋ ಸ್ನೇಹಿತರೆ, ನೋಡಿದ್ರಿ ಅಕ್ಕನ ತಂಗಿ ಮನೆಗೆ ಬಿಟ್ಟು ಬಂದ್ವಿ. ನಿನ್ನ ಸಾಯಂಕಾಲ ಬಂದಿದ್ಲ ಅಕ್ಕ. ನಾನು ಕಾವೇರಿ ಈಗ ಹೊರಗೆ ಹೊಂಟೇವಿ. ಆಕಿದ ಕೇಸ್ ಐತಿ ಇವತ್ತು, ಕೋರ್ಟ್ ಕೇಸ್. ಸೊ ಆಕಿ ಸಲುವಾಗಿ ಆಕಿ ಜೊತೆಗೆ ನಾನು ಹೊಂಟೀನಿ. ಮತ್ತು ನಾವು ಬರ್ಮಟ್ಟ ಅಕ್ಕ ಒಬ್ಬಾಕೆ ಆಗ್ತಾಳೆ ಮನ್ಯಾಗ. ಮತ್ತು ತಂಗಿನೂ ಭೇಟಿ ಆಗಿದ್ದಿಲ್ಲ ಆಕಿ. ತಂಗಿನೂ ಈಗ ಹನ್ನೆರಡು ಗಂಟೆಗೆ ಡ್ಯೂಟಿಗೆ ಹೋಗ್ತಾಳೆ. ಸೊ ಅಷ್ಟ್ರೊಳಗೆ ಆಕಿನಾರ ಭೇಟಿ ಆಗ್ತಾಂತ ಅಲ್ಲೇ ಬಿಟ್ಟು ಬಂದ್ವಿ ತಂಗಿ ಮನೆಗೆ. ನಾವು ಮಧ್ಯಾಹ್ನ ಅಂದ್ರೆ ವಾಪಸ್ ಬರ್ತೀವಿ ಮತ್ತೆ, ಅಲ್ಲಿವರೆಗೆ ಇರಲಿ ಅಂತ ಹೇಳಿ. ಸೊ ನೋಡಿರಿ, ಇವತ್ತು ಗಾಡಿ ಮನ್ಯಾಗಿತ್ತು, ತಮ್ಮನೂ ಇದ್ದ. ಸೊ ಗಾಡಿ ತೊಗೊಂಡು ಹೊಂಟೀವಿ.
ಅದ್ಯಾಕೆ?
ಈಗ ಇನ್ನೂ ಒಂದು ಹತ್ತು ಗಂಟೆನೂ ಆಗೈತೆ, ಹತ್ತು ಹನ್ನೊಂದು ಗಂಟೆ ಆತ್ರಿ ಎಕ್ಸಾಕ್ಟ್. ಇಷ್ಟು ಬಿಸಿಲು, ಇಷ್ಟು ಸೆಕೆ ನಾನು ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮ್ಗೆ. ವಿಪರೀತ ಐತ್ರಿಪ್ಪ ನಿಜವಾಗ್ಲೂ. ಮಳೆನ ಆಗ್ತಾ ಇಲ್ಲ. ಆ ಮೊನ್ನೆ ಒಂದು ಸ್ವಲ್ಪ ಬಂದು ಹೋಗಿದ್ದ, ಹೊಳ್ಳಿ ಬರ್ಲೇನೆ ಇಲ್ಲ. ಸೊ ಕಾಕಾರು ಬಂದ್ರ ನೋಡ್ರಿ, ಅವ್ರ ಸಲುವಾಗಿ ನಿಂತಿದ್ವಿ ಇಲ್ಲೇ ಅವ್ವಾರ ಮನೆ ಕಡೆ, ಅವರು ಬಂದ್ರು. ಸೊ ಹೋಗೋಣ ನೋಡೋಣ, ಇವತ್ತರ ಬರ್ತಾರ ಏನು ಮಾಡ್ತಾರ ಅವ್ರು ಅಂತ ಹೇಳಿ, ಏನೇನು ಆಗ್ತೈತಿ ಹೋಗ್ಬರೋಣ ಬರ್ರಿ.
ಸ್ನೇಹಿತರೆ, ನಾವು ಹೋಗ್ತಾ ಇದ್ದೀವಿ ನೋಡ್ರಿ. ಇವತ್ತರ ಬರ್ತಾರೋ ಇಲ್ಲ ಗೊತ್ತಿಲ್ಲ. ಕಾವೇರಿ ಗಂಡನ ಮನೆ ಕಡೆದವರು. ನಾವು ಕೋರ್ಟಿಗೆ ಕೇಸ್ ಹಾಕಿದಾಗಿಂದನೂ ಒಂದು ದಿವಸನೂ ಬಂದಿಲ್ಲ ಸ್ನೇಹಿತರೆ ಅವರು. ಮತ್ತು ಸಾಕಷ್ಟು ನೋಟಿಸನ್ನು ಕೋರ್ಟ್ ವತಿಯಿಂದ ಕಳಿಸಿದ್ರು ಕೂಡ ಅದಕ್ಕೂ ಏನೂ ರೆಸ್ಪಾನ್ಸನ್ನು ತೋರಿಸಿಲ್ಲ ಮತ್ತು ಬಂದೇನೂ ಇಲ್ಲ ಅವರು. ಲಾಸ್ಟ್ ಮಂತ್ ನಮಗೇನು ಹೇಳಿದರು ಅಂತಂದ್ರೆ, ವಾರಂಟ್ ಇಶ್ಯೂ ಮಾಡ್ತೀವಿ ಪಿ ಎಸ್ ಐದು ಅವ್ರ ಹೆಸರ ಮೇಲೆ ಅಂಥೇಳಿ.
ನೋಡಬೇಕು ಇವತ್ತರ ಏನಾಗ್ತೈತಿ ಅಂತೇಳಿ. ನೀವು ಕೇಳ್ತಾನೆ ಇರ್ತೀರಿ, ಏನು ಕಾವೇರಿ ಲೈಫ್ ಬಗ್ಗೆ ವಿಚಾರ ಮಾಡಕತ್ತೀರೋ ಇಲ್ಲೋ, ಆದಷ್ಟು ಲಘುನ ವಿಚಾರ ಮಾಡಿರಿ, ಆಕಿಗೆ ಒಂದು ಒಳ್ಳೆ ಲೈಫ್ ಕೊಡ್ರಿ ಅಂತ. ನಾವು ಅದನ್ನು ವೇಟ್ ಮಾಡಕತ್ತೀವಿ, ನಮ್ಗೆ ಯಾವಾಗ ಇದು ಬಗೆಹರಿತೈತಿ ಅಂದ್ರೆ ನಮ್ಗೆ ಮುಂದೆ ಒಂದು ಹೆಜ್ಜೆ ಇಡೋಕೆ ಅನುಕೂಲ ಆಗ್ತೈತಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ನಾವೆಲ್ಲ ಫ್ಯಾಮ್ಲಿ ಕೋರ್ಟಿಗೆ, ನಮ್ಮ ಡಿಸ್ಟಿಕ್ ಕೋರ್ಟ್ ಅಂತಲೇ ಹೇಳ್ಬೋದು, ಇಲ್ಲಿಗೆ ಬಂದೀವಿ ನೋಡ್ರಿ. ಈಗ ಈಗ ಒಳಗಡೆ ಹೋಗಬೇಕು. ಒಳಗಡೆದೇನು ಅಷ್ಟೇ ನಾನು ಡೀಟೇಲಾಗಿ ಏನು ತೊಗೊಳಂಗಿಲ್ಲ, ನೋಡೋಣಂತ ಏನಾಗತ್ತಂತ. ಅವ್ರು ಬಂದ್ರೆ ಒಂದು ಸ್ವಲ್ಪ ಲೇಟ್ ಆಗತ್ತೆ, ಬರಲಿಲ್ಲ ಅಂದ್ರೆ ಮತ್ತೆ ನೆಕ್ಸ್ಟ್ ಮಂತದ್ದು ನಮ್ಗೆ ಡೇಟ್ ಕೊಡ್ತಾರೆ. ಸೊ ನಾನು ಕೂಡ ಸ್ವಲ್ಪ ಲಾಯರ್ಗೆಲ್ಲ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ, ಇಲ್ಲ ಭಾಳ ಲೆಂದಿ ಹೊಂಟ್ತು, ಆದಷ್ಟು ಲಘುನ ಏನಾದರೂ ಆ್ಯಕ್ಷನ್ ತೊಗೊಳ್ರಿ ಅಂತ ಹೇಳಿ ಭೇಟಿಯಾಗಿ ಮಾತಾಡ್ಬೇಕಂತ ಅಂದ್ಕೊಂಡು ಬಂದೇನಿ ಸ್ನೇಹಿತರೆ. ಎಷ್ಟೊಂದು ಹಿಂಸೆ ಆಕೈತಂದ್ರೆ ಕೋರ್ಟಿಗೆ ಬರೋದು. ನಾನು ಇದನ್ನು ಫೇಸ್ ಮಾಡೀನಿ. ನನಗಿಂತನೂ ಏಜ್ ಒಳಗೆ ನನ್ನ ಮಗಳು ಸಣ್ಣಾಕಿ, ಆಕೆ ಇನ್ನೂ ಫೇಸ್ ಮಾಡ್ತಾಳೆ, ಆಕೆಗೆ ಎಷ್ಟು ಬೇಜಾರಾಗ್ತಿರ್ಬೋದು. ನಿಜವಾಗ್ಲೂ ಹೊಟ್ಯಾಗ ಸಂಕಟ ಆಗ್ತೈತಿ ನೆನೆಸ್ಕೊಂಡ್ರೆ. ಆದ್ರೆ ಅವರಿಗೆ ಮನುಷ್ಯತ್ವನ ಇರಂಗಿಲ್ಲ, ಮಾನವೀಯತೆನೂ ಇರಂಗಿಲ್ಲ. ಬೇಕಂತರ ಬರಬೇಕು, ಬ್ಯಾಡಂತರ ಬರಬೇಕು, ಏನಾದರೂ ಒಂದು ಅನ್ಕೊಂಡರ ಬರಬೇಕು, ರಿಸ್ಪಾನ್ಸ್ ತೋರಿಸ್ಬೇಕು, ಒಂದು ಒಂದು ಜೀವಕ್ಕೊಂದು ಬೆಲೆ ಅಂತ ಕೊಡ್ಬೇಕಂತ ಹೇಳಿ ನಾ ಅಂದ್ಕೊಳ್ತೀನಿ. ಆದ್ರೆ ಅವ್ರು ಮನುಷ್ಯರಲ್ಲ ಅಂತ ನಾ ಅಂತೇನೆ ನೋಡ್ರಿ. ಇಷ್ಟು ದಿವಸ ಆದರೂ ಅದಕ್ಕೊಂದು ಏನು ಅದಕ್ಕೆ ಅರ್ಥನೇ ಇಲ್ಲ ಅಂದ್ರೆ ಏನು ಮಾಡೋದು ಹೇಳ್ರಿ. ಈಗ ಇಷ್ಟು ಮಾಡ್ತಾರೆ ಇವ್ರು, ಎಷ್ಟು ನಾಲ್ಕು ವರ್ಷ ಎಷ್ಟೊಂದು ಆಟ ಆಡಿರ್ಬೋದು ಅವಳ ಜೊತೆ. ಆಕಿ ಈ ನಿರ್ಧಾರ ತೊಗೊಳಕ್ಕೆ ಕಾರಣ ಅವರು ತೋರಿಸುವಂಥ ಬಿಹೇವಿಯರ್ ಅಂತ ನನಗೂ ಅನ್ನಿಸ್ತೈತೆ ನೋಡ್ರಿ. ಇಷ್ಟೊಂದು ಕ್ರೂರಿಗಳಾಗಿರ್ಬಾರ್ದು ಅಂಥೇಳಿ. ಬೇಕಂದ್ರೆ ಬೇಕಂತ ಬಂದು ಹೋರಾಡ್ಬೇಕು, ಬ್ಯಾಡ ಅಂದ್ರೆ ಬೇಡ ಬೇಡ ಅಂಥೇಳಿ ಮುಗಿಸ್ಕೊಂಡು ಹೋಗ್ಬೇಕು. ಎರಡ್ರಾಗ ಒಂದರ ಮಾಡ್ಬೇಕ್ರಿ. ಮನುಷ್ಯತ್ವ ಇದ್ದ ಮೇಲೆ ಅವ್ರು ಎದಕ್ಕೂ ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ಅವ್ರ ಮನುಷ್ಯರಿಗೆ ಏನೂ ಹತ್ತೆ ಇಲ್ಲ ಅಂತ ಹೇಳ್ಬೋದು ನೋಡ್ರಿ ಅವ್ರು.
ಸ್ನೇಹಿತರೆ, ಮಳೆ ನೋಡ್ರಿ, ಆನೇಕಲ್ ಮಳೆ ಬರತೈತೆ, ಆನೇಕಲ್ ಮಳೆ, ಆನೇಕಲ್ ಬೀಳಾತ ನೋಡ್ರಿ. ಮಸ್ತ್ ಜೋರ್ ಐತ್ರಿ ಮಳೆ ನೋಡ್ರಿ, ಮಸ್ತ್ ಜೋರ್ ಐತ್ರಿ ಸ್ನೇಹಿತರೆ, ಮಳೆ ಮಸ್ತ್ ಜೋರ್ ಐತ್ರಿ, ಗಾಳಿನೂ ಹಂಗ ಐತ್ರಿ ನೋಡ್ರಿ. ಈಗ ಆನೇಕಲ್ ಆರ್ಸತ ನೋಡ್ರಿ ಅವಿ, ಭಾಳ ಜೋರ್ ಐತ್ರಿ ಸ್ನೇಹಿತರೆ ಮಳೆ.
ಆನಿಕಲ್ ನೋಡ್ರಿ ಇಲ್ಲಿ ಹೆಂಗೆ ಬೀಳತ್ತಾವ.
ಸ್ನೇಹಿತರೆ ನೋಡ್ರಿ, ಬೆಳಗ್ಗೆ ಅಂತೂ ಇಷ್ಟು ಹಿಂಸೆ ಆಗಾಕತ್ತಿತ್ತು, ಅಷ್ಟೊಂದು ಸೆಕೆ ಭಾಳ ಅಂದ್ರೆ ಭಾಳ ತ್ರಾಸಾಗತ್ತಿತ್ತು ನೋಡ್ರಿ. ಇವತ್ತಂತರೂ ಫೈನಲಿ ಒಂದು ಮೂರು ಗಂಟೆ ಸುಮಾರು ಮಧ್ಯಾಹ್ನಕ್ಕೆ ಶಿಸ್ತು ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ನೋಡ್ರಿ. ಆನೇಕಲ್ ಮಳೆ ಮಸ್ತ್ ಅಂದ್ರೆ ಮಸ್ತ್ ಆತ್ರಿ ಮಳೆ. ತಂಪು ಅನಿಸ್ತು ಆಗಿನ ಮಟ್ಟಕ್ಕೆ. ಯಾಕಂದ್ರೆ ನಡಕ್ಕೆ ಗಾಳಿ ಬೀಸಿ ಇನ್ನೂ ಆಗುವಂಥ ಮಳೆನ ತಡೆದು ಹೋತಂತನೇ ಹೇಳ್ಬೋದು. ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಮಳೆ ಆಗಿದ್ರೆ ಇನ್ನೂ ಕೂಡ ಕೂಲ್ ಆಗ್ತಿತ್ತು ನೋಡ್ರಿ. ಆದರೂ ಕೂಡ ಪರವಾಗಿಲ್ಲ, ಮಸ್ತ್ ಆತ್ರ ಮಳೆ, ಚಲೋ ಅನ್ನಿಸ್ತು ಮಳೆ ಆಗಿದ್ದು. ಹಾಗೆ ಸ್ನೇಹಿತರೆ, ಕೋರ್ಟಿಗಂತೂ ಹೋಗಿದ್ವಿ. ಈ ಸರಿನೂ ಅವ್ರೇನು ಬಂದಿರಲಿಲ್ಲ ಸ್ನೇಹಿತರೆ. ಆಮೇಲೆ ಏನು ಲಾಸ್ಟ್ ಮಂತ್ ವಾರಂಟ್ ಕಳಿಸಿದ್ರು ಸ್ಟೇಷನಿಗೆ. ಸ್ಟೇಷನಿಂದನೂ ವಾರಂಟ್ ಏನು ಅದರಿಂದ ರಿಸ್ಪಾನ್ಸ್ ಏನೂ ಬಂದಿಲ್ಲ ಅಂತ, ಅಂದ್ರೆ ಬ್ಯಾಕ್ ಏನು ಆ ಕಡೆಯಿಂದ ಏನೂ ಬಂದಿಲ್ಲ ಅಂತ, ಕಳಿಸಿದಂಥ ವಾರಂಟು ಬಂದಿಲ್ಲ, ಅದ್ರ ಬಗ್ಗೆ ಏನು ಬಂದನೇ ಇಲ್ಲ ಅಂತ ಅಪ್ಡೇಟ್. ಹೀಗಾಗಿ ನೆಕ್ಸ್ಟ್ ಮಂತಿಗೆ ಮತ್ತೊಂದು ಡೇಟನ್ನು ಕೊಟ್ಟರು. ನೆಕ್ಸ್ಟ್ ಮಂತ್ ಏನಪ್ಪ ಅಂದ್ರೆ ಎಸ್ ಪಿ ಅವರು ಇದ್ರ ಮೇಲೆ ವಾರಂಟನ್ನು ಇಶ್ಯೂ ಮಾಡ್ತೀವಿ ಅಂತ ಹೇಳಿದರು. ಎಂಥ ಜನ ಅಲ್ಲ ಸ್ನೇಹಿತರೆ, ನಿಜವಾಗ್ಲೂ ಒಂಥರ ನಮಗೆ ತಿಂಗಳಿಗೆ ಒಂದು ಸರಿ ಭಾಳ ಅಂದ್ರೆ ಭಾಳ ಹಿಂಸೆ ಅನ್ಸಕತ್ತೈತೆ ನೋಡ್ರಿ. ನೀವು ನೀವು ಹೇಳ್ರಿ ಹೆಂಗದಾರ ಅಂಥೇಳಿ. ಯಾಕಂದ್ರೆ ಬೇಕಂತಾದರೂ ಬರ್ಬೇಕು, ಬ್ಯಾಡ ಅಂತಂದ್ರೂ ಬರ್ಬೇಕು, ಏನಾದರೂ ಒಂದು ರಿಸ್ಪಾನ್ಸ್ ಅಂತಾರೆ ಕೊಡ್ಬೇಕಾಕೈತಿ. ಒಬ್ಬರ ಜೀವನ ಜೊತೆ ಇಷ್ಟು ಪರಿ ಆಟ ಆಡಬಾರ್ದು ಅಂತ ನಾನು ಅನ್ಕೊಳ್ತೇನೆ ನೋಡ್ರಿ. ಅವ್ರಿಗೇನು ಅನಿಸ್ತೈತೋ ಅನ್ಸಂಗಿಲ್ಲೋ ಗೊತ್ತಿಲ್ಲ. ನೀವೆಲ್ಲ ನನ್ನ ಸ್ನೇಹಿತರೆ ಎಷ್ಟೊಂದು ಕಾಳಜಿ ತೋರಿಸ್ತೀರಿ, ಕಾವೇರಿ ಬಗ್ಗೆ ಎಷ್ಟೊಂದು ಕನ್ಸರ್ನ್ ತೋರಿಸ್ತೀರಿ. ಅವ್ರಿಗೊಂಚೂರು ಅಂತಃಕರಣ ಅನ್ನೋದನ್ನು ಇಲ್ಲ ಅಂತ ಅನಿಸ್ತೈತೆ ನೋಡ್ರಿ. ಅದು ಒಂದು ಕೆಟ್ಟ ಬೇಜಾರಾಕೈತೆ ನನಗಂತೂ. ಯಾವಾಗ ಮುಗಿದ್ರೆ ಏನಾದರೂ ಒಂದು ಮುಂದೆ ಏನಾದರೂ ನಾವು ಹೆಜ್ಜೆ ಇಡ್ಬೋದು, ಆಕೆ ಜೀವನದ ಬಗ್ಗೆ ಒಳ್ಳೆ ರೀತಿಯಿಂದ ಏನಾದರೂ ವಿಚಾರ ಮಾಡ್ಬೋದು. ಇದೊಂದು ಯಾವಾಗ ಕ್ಲಿಯರ್ ಆಕೇತು, ನಾವು ಯಾವಾಗ ಅದನ್ನು ಜವಾಬ್ದಾರಿಯಿಂದ ನಾವು ಒಳ್ಳೆ ರೀತಿಯಿಂದ ಮುಗಿಸ್ತೇವೇನೋ ಯಾವಾಗ ಅನ್ನಿಸ್ಬಿಟ್ಟೈತೆ ನೋಡ್ರಿ. ಯಾಕಂದ್ರೆ ನನ್ನ ಮೇಲೆ ಒಂದು ದೊಡ್ಡ ಜವಾಬ್ದಾರಿನ ಕಾವೇರಿ ಅಂತ ಹೇಳ್ಬೋದು.
ಸ್ನೇಹಿತರೆ, ಮಳೆ ಬರುವಲ್ತು ಮಳೆ ಬರುವಲ್ತು ಅನ್ನಕತ್ತಿದ್ದೆ ನಾನು. ಇವತ್ತಂತೂ ಅನ್ನವತ್ತು ಮಳೆ ಆತು ನೋಡ್ರಿ. ಅನ್ನವತ್ತಂದ್ರೆ ಅನ್ನವತ್ತು ಮಳೆ ಆತ. ಸಿಕ್ಕಾಪಟ್ಟಿ ಆನಿಕಲ್ ಮಳೆ ನೋಡ್ರಿ. ಮಸ್ತ್ ಗಾಳಿನೂ ಹಂಗೆ ಇತ್ತು, ಜೋರ್ಷೆ ಮಳೆ ಇತ್ತು, ಹಾಗೆ ಸಿಕ್ಕಾಪಟ್ಟಿ ಆನಿಕಲ್ ಇದ್ದು ನೋಡ್ರಿ. ಮಸ್ತ್ ಆತು ನೋಡ್ರಿ ಮಳೆ. ಒಂದು ಅರ್ಧ ತಾಸಂತೂ ಶಿಸ್ತು ಕಟ್ಟಿತ್ತು ಮಳೆ.
ತಂಪು ಅನಸ್ ನೋಡ್ರಿ, ಆರಾಮ್ ಅನ್ಸಾಕತೈತಿ. ಇನ್ನೂ ಸಣ್ಣಗೆ ಐತಿ ಮಳೆ, ತೋರಿಸ್ತೇನೆ ನಿಮ್ಗೆ ಹೆಂಗೈತೆ ಅಂತ ಹೇಳಿ ಶೇರ್ ಮಾಡ್ತೀನಿ. ಮತ್ತು ಬ್ಯೂಟಿಫುಲ್ ಆಗಿ ಐತಿ ವಾತಾವರಣ ಮಳೆ ಆದ್ಮೇಲಂತೂ. ನೋಡ್ರಿ, ನಿಮಗೂ ತುಂಬ ಇಷ್ಟ ಆಗ್ತೈತಿ. ಮತ್ತು ಅಕ್ಕರದು ಎಲ್ಲ ಬೆಳಗ್ಗೆನ ಅವರಿಗೆ ಅಲ್ಲೇ ತಂಗಿ ಮನ್ಯಾಗ ಬಿಟ್ಟಿದ್ದೆ, ಗೊತ್ತೈತಿ ನಿಮ್ಗೆ. ನಾನು ಮಧ್ಯಾಹ್ನ ಡೈರೆಕ್ಟ್ ಇಲ್ಲೇ ಬಂದೆ. ಕಾವೇರಿದ ಏನು ಹೋಗಿದ್ದೆ ಅಲ್ಲ, ಬೇಗ ಮುಗೀತ. ಆಕಿ ಮತ್ತು ಒಳ್ಳೆ ಕೆಲ್ಸಕ್ಕೆ ಹೋದ್ಲ. ರಜಾ ಯಾಕೆ ಮಾಡೋದು ಬಿಡ ಅಂಟಿ, ನಾ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ, ಬೇಗ ಮುಗೀತು ಅಂತ ಹೇಳಿ. ನಾ ಒಬ್ಬಕ್ಕೆ ಮನೆಗೆ ಬಂದೆ, ಡೈರೆಕ್ಟ್ ಇಲ್ಲೇ ಬಂದೆ ನಾನು. ಯಾಕಂದ್ರೆ ಮನ್ಯಾಗಿನ ಕೆಲಸ ಹಂಗೆ ಬಿಟ್ಟು ಹೋಗಿದ್ವಿ, ಪಾತ್ರೆ ಇದ್ದು ಮನೆಯೆಲ್ಲ ಮಕ್ಳ ಮನೆಯೆಲ್ಲ ಎಲ್ಲ ಹರಿವಿತ್ತು. ನಾ ಹೋಗಿ ಸ್ವಚ್ಛಾದ್ರೂ ಮಾಡ್ಕೊಂಡ್ರೆ ಆಯ್ತಂತ ನಾ ಸೀದಾ ಇಲ್ಲಿಗೆ ಬಂದೆ. ಅಕ್ಕ ತಂಗಿ ಮನ್ಯಾಗ ಇದ್ಲಿನ್ನ. ಈಗ ಸಾಯಂಕಾಲ ಅಪ್ಪರ ಮನೆಗೆ ಬಂದಾಳ ಕೆಳಗೆ. ಆಕಿ ಅಪ್ಪರ ಮನೆಯಿಂದ ಇಲ್ಲಿ ಬರೋಕಿ, ಆದ್ರೆ ಮಳೆ ಅಂತೂ ಶಿಸ್ತು ಸ್ಟಾರ್ಟ್ ಆಗಿಬಿಟ್ಟೈತಿ. ಹಿಂಗಾಗಿ ಎಲ್ಲರೂ ಈಗ ಅಪ್ಪರ ಮನ್ಯಾಗನ ಅದಾರ. ನಾ ಒಬ್ಬಕ್ಕೆದೆ ನೋಡ್ರಿ ಇಲ್ಲೇ. ಮಳೆ ಅಂತೂ ಶಿಸ್ತು ಬರಾತೈತಿ, ಎಲ್ಲರನ್ನೂ ಮಿಸ್ ಮಾಡ್ಕೊಳತೀನಿ ನೋಡ್ರಿ. ಎಲ್ಲರೂ ಇದ್ದಿದ್ರು ಮಸ್ತ್ ಮಜಾ ಬರ್ತೈತೆ ಅಂತ ಹೇಳಿ ತೋರಿಸ್ತೀನಿ ಸ್ನೇಹಿತರೆ. ಹೊಳಗೆ ವಾತ ಹೊರಗೆ ವಾತಾವರಣ ಹೆಂಗೈತೆ ಅಂತ ಹೇಳಿ. ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಎಷ್ಟು ಮಸ್ತ್ ಐತಿ ಮಳೆ. ಇನ್ನೂ ಸ್ವಲ್ಪ ಸಣ್ಣಗೆ ಬರಾಕತೈತಿ. ಬ್ಯೂಟಿಫುಲ್ ನೋಡ್ತಾ ಇದಿರಲ್ಲ, ಸಖತ್ತಾಗೈತಿ ನೋಡ್ರಿ. ಎಷ್ಟು ಚೆನ್ನಾಗೈತಿ ಹಸಿರು, ಮಳೆ ಬಂದೈತಿ, ತಂಪು ಗಾಳಿ, ಭಾಳ ಚಂದ ಅನ್ಸತೈತಿ ನೋಡ್ರಿ. ನಮ್ದು ಫುಲ್ ಎಲ್ಲ ಗ್ರಿಲ್ ಆಗಿರ್ಬೋದು, ಬಾಗ್ಲಾಗಿರ್ಬೋದು, ಎಲ್ಲ ಚಕ ಚಕ್ ಕ್ಲೀನ್ ಆಯ್ತು. ಮತ್ತು ಇಲ್ಲಿ ನೋಡ್ರಿ, ಏನೋ ಪೈಪ್ ಹಾಕ್ತಾರಂತ ಸ್ನೇಹಿತರೆ. ಇದೆಲ್ಲ ಏ ಒಂದು ಫುಲ್ ಲೈನ್ ಕಟ್ ಕಡ್ದು ಬಿಟ್ಟಾರ್ರಿ ಇಲ್ಲೇ. ಈ ಮಳೆಗೆ ಫುಲ್ ರಾಡಿನ ನೋಡ್ರಿ ಎಲ್ಲ ಅಡ್ಡಾಡಕ್ಕೆ.
ನಾ ಹೇಳ್ದಾಗೆ ನಮ್ಮ ಮನೆ ಪಕ್ಕದ ಮ್ಯಾರೇಜ್ ಐತಿ. ನಿನ್ನೆ ದಿವಸ ಮೆಹಂದಿ ಇತ್ತು. ಇವತ್ತು ಮಾರ್ನಿಂಗ್ ಎಲ್ಲ ಅರ್ಶಿನ ಬಳೆ ಶಾಸ್ತ್ರ ಎಲ್ಲ ಆಯಿತು. ನಾವು ಕೋರ್ಟಿಗೆ ಹೋಗಿದ್ವಿ, ಅದೊಂದು ಮಿಸ್ ಮಾಡ್ಕೊಂಡ್ವಿ. ಅವರು ಕೂಡ ಬೇಜಾರು ಮಾಡ್ಕೊಂಡ್ರು, ಅದರ ಅನಿವಾರ್ಯದ ಕೆಲಸ ನಾವು ಹೋಗಬೇಕಾಯ್ತು. ಈಗ ನೋಡ್ರಿ, ಈ ಟೈಮ್ನಾಗ ಅವರು ಕಲ್ಯಾಣ ಮಂಟಪಕ್ಕೆ ಹೋಗಬೇಕು. ಎಲ್ಲ ಪಾತ್ರೆ ತಂದಾರ, ಆಮೇಲೆ ಹಾಸಿಗೆ ತಂದಾರ, ಎಲ್ಲನೂ ಒಂದು ಗಾಡಿ ತರಿಸಿ ಅವರು ಲಗೇಜ್ ಮಾಡಿ ಹಾಕ್ಕೊಂಡು ಹೋಗ್ಬೇಕು. ಬಟ್ ಇವತ್ತೇನು ಅನಿವಾರ್ಯಪ್ಪ ಅಂದ್ರೆ, ಈ ಮಳೆ ಆಗಿದ್ದಕ್ಕೆ, ಈ ಥರ ಎಲ್ಲ ಕಡ್ದಿದ್ದಕ್ಕೆ ಈ ಮನೆ ಮಠ ಒಂದು ವೆಹಿಕಲ್ ಬರಂಗಿಲ್ಲ ರೀ. ಈಗೆಲ್ಲ ಹೊತ್ಕೊಂಡು ಹೆಂಗೆ ಹೋಗ್ಬೇಕಂದ್ರೆ ಅದನ್ನು ಹೊತ್ಕೊಂಡು ಹೋಗುವಷ್ಟು ದಾರಿ ಸಮ ಇಲ್ರಿ. ಯಾಕಂದ್ರೆ ಸಿಕ್ಕಾಪಟ್ಟಿ ರಾಡಿ ಮತ್ತು ಸಿಕ್ಕಾಪಟ್ಟಿ ಮಳೆಯಿಂದ ನೀರು ಕೂಡ ಬಂದೈತಿ. ಭಾಳ ಅಂದ್ರೆ ಭಾಳ ತೊಂದರೆ ಆಗೈತೆ ರೀ ಅವರಿಗಂತೂ ಪಾಪ. ಮತ್ತು ಬೇರೆ ಈಗ ಇನ್ನೊಂದು ಸಂಗೊಳ್ಳಿ ರಾಯನಗರ ರೂಟಿಂದ ಅವ್ರು ಹೋಗ್ಬೇಕಾಕೈತಿ. ಸೊ ಮಳೆಯೆಲ್ಲ ನಿಂತು ಆದಮೇಲೆ ನಾ ತೋರ್ಸಕತ್ತೀನಿ ನೋಡ್ರಿ, ಮದುಮಗಳು ಪಾಪ ಕಲ್ಯಾಣ ಮಂಟಪಕ್ಕೆ ಹೋಗ್ತಾ ಇದ್ದಾಳೆ ತವ್ರ ಮನೆಯಿಂತ್ರ. ರೆಡಿಯಾಗಿದ್ಲು ಜ್ಯೋತಿ, ಕ್ಯೂಟಾಗಿ ಕಾಣಕತ್ತಿದ್ಲು. ಆದ್ರೆ ಅಷ್ಟ ಒಂದು ದುಃಖದ ಒಂದು ಸನ್ನಿವೇಶ ಅಂತಲೇ ಹೇಳ್ಬಿ ಹೇಳ್ಬೋದು ಇದು. ಪ್ರತಿಯೊಂದು ಹೆಣ್ಣಿಗೂ ಈ ಒಂದು ಏನಂತೀರಿ ಸಿಚುವೇಶನ್ ನುಂಗಲಾರ್ದ ಒಂದು ತುಪ್ಪ ಅಂತಲೇ ಹೇಳ್ಬೋದು. ಯಾಕಂದ್ರೆ.
ಈಗ ತವರು ಮನೆಯ ಬಾಗಿಲ ಪೂಜೆ ಎಲ್ಲ ಹೆಣ್ಮಕ್ಳಿಗೆ ಒಂದು ಜೀವನದಲ್ಲಿ ಬರುವಂಥ ಒಂದು ಅತ್ಯಮೂಲ್ಯವಾದ ಘಟ್ಟ ಅಂತಲೇ ಹೇಳ್ಬೋದು. ನಾನಂತೂ ದೇವರಲ್ಲಿ ಇದನ್ನು ಬೇಡ್ಕೊಳ್ತೀನಿ, ಜ್ಯೋತಿಯ ಮುಂದಿನ ಬಾಳು ಬದುಕು ಸಂತೋಷದಿಂದ ಕೂಡಿರಲಿ ಅಂತ ನಾನು ಹಾರೈಸ್ತೀನಿ ನೋಡ್ರಿ. ಯಾಕಂದ್ರೆ ನೋಡೋಕೆ ಎಷ್ಟು ಮುದ್ದಾಗಿದ್ದಾಳಲ್ಲ, ಅಷ್ಟು ನಡವಳಿಕೆಯಿಂದನೂ ಅಷ್ಟೇ ಮುದ್ದು ಮುದ್ದಾಗಿದ್ದಾಳೆ, ಅಷ್ಟೇ ಇನ್ನೋಸೆಂಟ್ ಕೂಡ ಅದಾಳ ಜ್ಯೋತಿ. ಎಲ್ಲ ಬಡತನ ಕಷ್ಟಗಳನ್ನು ಎಲ್ಲ ಎದುರಿಸಿ ಒಂದು ಚೆಂದಾಗಿ ಎಜುಕೇಷನ್ ತೊಗೊಂಡು ಬೆಂಗಳೂರಲ್ಲಿ ಜಾಬ್ ಕೂಡ ಮಾಡಕತ್ತಾಳ. ಇವತ್ತು ಮದುವೆ ಮದುಮಗಳ ನಿಜವಾಗ್ಲೂ ನೋಡೋಕೆ ಖುಷಿಯಾಗಕತ್ತಿತ್ತು, ಅಷ್ಟೇ ಕಣ್ಣಾಗ ನೀರು ಕೂಡ ಬರಾಕತ್ತಿತ್ತು. ಈಗ ವಯಸ್ಸು ಕೊಡಕತ್ರು ನನಗೆ ದುಃಖ ಬರಾಕತ್ತೈತಿ ನಿಜವಾಗ್ಲೂ. ನಾ ಮೊದಲ ಸ್ವಲ್ಪ ಬೇಗನೆ ಪ್ಯಾನಿಕ್ ಆಗ್ತೀನಿ. ಆದರೆ ಈ ಒಂದು ಮೂಮೆಂಟ್ ಏನೈತಲ್ಲ, ಎಲ್ಲ ಹೆಣ್ಮಕ್ಳಿಗೆ ಹುಟ್ಟಿ ಬೆಳೆದಂಥ ಮನೇನ ಒಂದು ಕ್ಷಣದೊಳಗೆ ಬಿಟ್ಟು ನಾವು ಇನ್ನೊಂದು ಮನೆಗೆ ಹೋಗ್ಬೇಕು. ಆ ದೇವರ ಸೃಷ್ಟಿ ಹೆಂಗೈತೋ ಗೊತ್ತಿಲ್ಲ, ಆದ್ರೆ ಮಾಡ್ತಾನೆ ದೇವ್ರು. ಆದ್ರೆ ಕಳಿಸಿದಂಥ ಮನೇಲಾದ್ರೂ ಒಂದು ಒಳ್ಳೆಯ ಮರ್ಯಾದೆ, ಸುಖ, ಸಂತೋಷವನ್ನು ಎಲ್ಲ ಹೆಣ್ಮಕ್ಳಿಗೆ ಕೊಡಲಿ ಅಂತ ಕೇಳ್ತೀನಿ ನೋಡ್ರಿ. ಅಂದ್ರೆ ತವರನ್ನು ನೆನೆಸಿರಬಾರ್ದು ಅವ್ರಿಗೆ, ಅಷ್ಟೊಂದು ಅವರಿಗೆ ಎಲ್ಲ ಸಂತೋಷವನ್ನು ಹೋದ ಮನೆಯೊಳಗೆ ಕೊಟ್ಟು ಬಿಡಲಿ ಅಂತ ನಾ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಜ್ಯೋತಿ ಬಾಗಿಲು ಪೂಜೆ ಎಲ್ಲ ಮಾಡಿದ್ಲು. ಈಗ ಅವ್ರ ತಮ್ಮ ಅಕ್ಕನ ಪಾದ ಪೂಜೆ ಮಾಡಕತ್ತಾನ. ಆಕಿಗಂತೂ ದುಃಖ ಇಷ್ಟು ಬಂದಿತ್ತಂದ್ರೆ ಕರೆಂಟ್ ಇರಲಿಲ್ಲ, ಎಲ್ಲ ಮೊಬೈಲ್ ಟಾರ್ಚ್ ಒಳಗನ ವಿಡಿಯೋ ಮಾಡಿದ್ದು, ಎಲ್ಲರೂ ಮೊಬೈಲ್ ಟಾರ್ಚ್ ಹಿಡ್ದಾರ, ಅದ್ರೊಳಗೆ ನಾ ಇದನ್ನು ಕ್ಯಾಪ್ಚರ್ನ ನಾನು ತೊಗೊಂಡಿದ್ದೀನಿ. ಅವ್ರ ತಾಯಿಯವರು ಭಾಳ ಅಳಾಕತ್ತಿದ್ರು, ನಾನು ಅಳಾಕತ್ತಿದ್ದೆ, ಸ್ ಎಲ್ಲರ ಕಣ್ಣಲ್ಲಿ ನೀರಿತ್ತು. ಆಕಿಗೂ ಆಕಿನೂ ದುಃಖದಲ್ಲೇನ ಇದ್ಲು. ನಾವು ಇನ್ನು ಸ್ವಲ್ಪ ಇದನ್ನು ಮಾಡಿದ್ವಿ, ಇಲ್ಲವಾ ಚೆನ್ನಾಗಿ ಮೇಕಪ್ ಮಾಡ್ಯಾರ, ಇನ್ನೂ ಹೋಗಿ ಫಂಕ್ಷನೆಲ್ಲ ಆಗೋದೈತಿ, ಅಳಕ್ಕೆ ಹೋಗ್ಬೇಡ, ಏನು ಇದಾಗಂಗಿಲ್ಲ ಅಂಥೇಳಿ. ಆದರೂ ಎಷ್ಟಾದ್ರೂ ಎಂಥದೇ ಇರಲಿ ತವ್ರ ಮನೆ ಹೆಣ್ಣು ಮಕ್ಕಳಿಗೆ ಅದು ಅರಮನೆನ, ತಂದೆ ತಾಯಿ ಅಚ್ಚುಮೆಚ್ಚನ ಅಂತ ಹೇಳ್ಬೋದು. ಆ ದುಃಖ ಯಾರಿಂದಲೂ ತಡೆಯೋಕ್ಕಾಗಂಗಿಲ್ಲ. ಹುಟ್ಟಿ ಬೆಳೆದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಇದ್ದಂಥ ಮನೇನ ಸಡನ್ನಾಗಿ ಬಿಟ್ಟು ಹೋಗೋದು, ಇನ್ನೊಂದು ಮನೆಗೆ ಸೇರೋದು, ಆ ಮನೇನ ತನ್ನ ಮನೆ ಅಂದ್ಕೊಳ್ಳೋದು, ಅಲ್ಲಿದ್ದವ್ರನ್ನೆಲ್ಲ ತನ್ನವ್ರನ್ನ ಅಂದ್ಕೊಳ್ಳೋದು ಎಷ್ಟೊಂದು ಕಠಿಣ ಅಂದರೆ ಈ ಹೆಣ್ಣಿಗನ ಅಷ್ಟು ಧೈರ್ಯ, ಅಷ್ಟು ಸಹನಶಕ್ತಿ ಐತಂತನ ಹೆಣ್ಣಿಗೆನ ಒಂದು ಮನೇನ ಬಿಟ್ಟು ಇನ್ನೊಂದು ಮನೆಗೆ ಹೋಗುವಂಥ ಒಂದು ಪವರ್ ಅಥವಾ ಆಶೀರ್ವಾದ ದೇವ್ರು ಕೊಟ್ಟಾನಂತಲೇ ಹೇಳ್ಬೋದು. ಇಲ್ಲಾಂದ್ರೆ ಗಂಡು ಮಕ್ಕಳಿಗೆ ಅಸಾಧ್ಯ ಅದು. ಅತ್ತಿ ಮನೆಗೆ ಎರಡು ದಿನ ಬಂದು ಇರೋಕೆ ಅವ್ರಿಗೆ ಆಗಂಗಿಲ್ಲ. ಅಂಥದನ್ನು ಒಂದು ಹೆಣ್ಣು ಬಾಳಿ ತಾನು ಹುಟ್ಟಿ ಬೆಳೆದ ಮನೇನ ಬಿಟ್ಟು ಇನ್ನೊಂದು ಮನೆಗೆ ಹೋಗಿ ಬಾಳಿ ಬದುಕ್ತಾಳಂದ್ರೆ ಗಟ್ಟಿಗಿತ್ತಿ ಅಂತಲೇ ಹೇಳ್ಬೋದು ಒಂದು ಹೆಣ್ಣು ನಿಜವಾಗ್ಲೂ. ಅಷ್ಟೇ ಭಗವಂತ ಕೊಡ್ತಿ ಇನ್ನೊಂದು ಮನೇನ. ನಾವೆಲ್ಲ ಹೆಣ್ಮಕ್ಳು ಹೋಗೋಕೆ ರೆಡಿನ, ಯಾಕಂದ್ರೆ ಲೋಕ ರೂಢಿ ಸಂಪ್ರದಾಯ. ಆದ್ರೆ ಹೋದ ಮನೇಲಿ ಏನೈತಲ್ಲ ನಿಜವಾಗ್ಲೂ ಎಲ್ಲ ರೀತಿಯಿಂದ ಒಂದು ಒಳ್ಳೆಯ ಬದುಕನ್ನು ಕೊಡು ತಂದೆ ಅಂತ ನಾನು ಕೂಡ ಬೇಡ್ಕೊಳ್ತೀನಿ. ಎಷ್ಟೊಂದು ಕ್ಯೂಟಾಗಿ ರೆಡಿಯಾಗಿದ್ಲು, ನಿಜವಾಗ್ಲೂ ಖುಷಿ ಆಯಿತು ನೋಡಿ. ಆದರೆ ನಾವು ಕೂಡ ಎಂಗೇಜ್ಮೆಂಟಿಗೆ ಹೋಗಬೇಕಾಗಿತ್ತು. ಈ ಮಳೆ ಆದ್ದರಿಂದ ಎಲ್ಲ ಅಸ್ತವ್ಯಸ್ತ ಆದ್ದರಿಂದ ನಮಗೆ ಎಂಗೇಜ್ಮೆಂಟಿಗೆ ಹೋಗೋಕ್ಕಾಗಲಿಲ್ಲ ಸ್ನೇಹಿತರೆ. ಅದೊಂದು ಬೇಜಾರಾಯ್ತಂತಲೇ ಹೇಳ್ಬೋದು. ಈಗೆಲ್ಲರೂ ಕೂಡ ಇವರು ಏನು ಹೇಳ್ದಲ್ಲ ನಿಮ್ಗೆ, ಈ ಮಳೆಯಿಂದ ಯಾವುದೋ ಒಂದು ವೆಹಿಕಲ್ಲು ಕೂಡ ಇಲ್ಲಿ ಬರಲಿಲ್ಲ. ಇನ್ನೊಂದು ಏರಿಯಾಕ್ಕೆ ಸ್ವಲ್ಪ ನಡೆದು ಹೋಗ್ಬೇಕ್ರಿ ಅವ್ರು. ಇಷ್ಟು ಕತ್ತಲ್ದೊಳಗನ ನಡೆದು ಹೋಗಿ ಇನ್ನೊಂದು ಏರಿಯಾಕ್ಕೆ ಬೇರೆ ಕಡೆ ಬಂದು ನಿಂತೈತಿ ಗಾಡಿ, ಅಲ್ಲಿ ಹೋಗಿ ಅವ್ರಿಗೆ ಗಾಡಿ ಹಿಡಿಬೇಕು. ಸೊ ಏನು ಮಾಡೋಕೆ ಬರೋಂಗಿಲ್ಲ, ಅನಿವಾರ್ಯ. ಮಳೆನೂ ಇವತ್ತು ಬಂದೈತಿ. ಸೊ ಕಲಾವತಿನೂ ಕ್ಯೂಟಾಗಿ ರೆಡಿ ಆಗಿದ್ಲೆ. ಮೊನ್ನೆ ಸೀಮಂತಕ್ಕೆ ಹೋಗಿದ್ವಿ, ನೋಡಿದ್ರಿ ನೀವು. ಸೊ ಎಲ್ಲರೂ ಕೂಡ ಭರ್ಜರಿಯಾಗಿ ರೆಡಿ ಆಗ್ಯಾರ, ಈಗ ಹಾಲಿಗೆ ಹೊಂಟಾರ. ನಾವು ಕೂಡ ಎಂಗೇಜ್ಮೆಂಟಿಗೇನು ಹೋಗೋಕ್ಕಾಗಂಗಿಲ್ಲ, ಬಟ್ ಮದ್ವೆಗೆ ಹೋಗೋಣಂತ. ಹೆಂಗೆ ಆಕೈತಿ ಮದುವೆ, ಮದುಮಗ ಹೆಂಗಿದಾನ, ಜೋಡಿ ಹೆಂಗೈತಿ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕಂದ್ರೆ ಇದು ನನ್ನ ಮನೆ ಇದ್ದಂಗೆ ನನ್ನ ಮನೆಯ ಒಂದು ಫಂಕ್ಷನ್ ಇದು, ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ನೋಡಿರಿ, ಕಾವೇರಿ ಇದ್ದಾಳು. ನಾನಂತೂ ಸಿಕ್ಕಾಪಟ್ಟೆ ಹತ್ತು ಬಿಟ್ಟಿದ್ದೆ. ನನ್ನ ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಅವ್ರ ತಾಯಿಯವ್ರನ್ನ ಜ್ಯೋತಿನ ಅಳೋದು ನೋಡಿ ನನಗಂತೂ ದುಃಖ ತಡೆಯೋಕ್ಕಾಗಿಲ್ಲ. ನಾನು ಕೂಡ ಸಾಕಷ್ಟು ಹತ್ತು ಬಿಟ್ಟಿದ್ದೆ ವಿಡಿಯೋ ತಗೋತಾನೆ. ನಿಜವಾಗ್ಲೂ ಸ್ನೇಹಿತರೆ, ಭಾಳ ಅಂದ್ರೆ ಭಾಳ ಒಂಥರ ಏನಂತೀರಿ ನೀವು, ದುಃಖದ ಒಂದು ಪರಿಸ್ಥಿತಿನೇ ಇರ್ತೈತಿ ಇದು. ಹೆಣ್ಮಕ್ಳು ಮದುವೆ ಮಾಡಿ ಕೊಡೋದು ಎಷ್ಟು ಮುದ್ದಾಗಿ ಸಾಕಿ ಬೆಳೆಸಿರ್ತಾರೆ, ಸಡನ್ನಾಗಿ ಇನ್ನೊಂದು ಮನೆ ಕಳಿಸ್ಕೊಡೋದು ಭಗವಂತನ ಸೃಷ್ಟಿ. ನಿಜವಾಗ್ಲೂ ಅದ್ಭುತ ಅಂತಲೇ ಹೇಳ್ಬೋದು ನೋಡಿರಿ. ಸೊ ಹೆಂಗಿತ್ತು ಇವತ್ತಿನ ಲಾಗ್ ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ಇಷ್ಟ ಆದ್ರೆ ನಿಮ್ಮ ತಪ್ಪದ ಲೈಕ್ ಕೊಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹಾಗೆ ಹೊಸ ಸ್ನೇಹಿತರು ಯಾರಾದ್ರಿ ತಪ್ಪದೆ ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಅದ್ಭುತವಾದ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ನೀವು ಕೂಡ ತಕ್ಷಣ ನೋಡಿ ಎಂಜಾಯ್ ಮಾಡ್ಬೋದು, ಹಾಗೆ ನನಗೆ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಕೂಡ ಮಾಡ್ಬೋದು. ನೋಡಿರಿ, ಜ್ಯೋತಿ ಎಷ್ಟು ದುಃಖದಲ್ಲಿದ್ದಾಳ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಅಂದ್ಕೊಳ್ತೀನಿ ನಾನು. ನಾವೇ ಆಕೆಗೆ ಹೇಳ್ತಾನೆ ಇದ್ವಿ, ಅಳಬೇಡ ಅಳಬೇಡ ಅಂಥೇಳಿ. ಪಾಪ ಆಕಿ ಸಂಕಟ ಆಕಿಗೆ ಗೊತ್ತದ, ಎಲ್ಲರಿಗೂ ಗೊತ್ತಾಗಕ್ಕೆ ಸಾಧ್ಯ ಇಲ್ಲ. ಅವ್ರ ಅಜ್ಜಿ ಕೂಡ ಅಳಬೇಡ ಅಂತ ಹೇಳ್ತಾ ಇದ್ರು. ಸೊ ನೋಡ್ರಿ, ಕಲ್ಯಾಣ ಮಂಟಪಕ್ಕೆ ಹೊಡ್ತಾ ಇದ್ದಾಳೆ ನೋಡ್ರಿ, ಹೊಸ ಜೀವನಕ್ಕೆ ಹೊಸ ಜೀವನಕ್ಕೆ ಕಾಲಿಡಕ್ಕೆ. ನಿಜವಾಗ್ಲೂ ಒಳ್ಳೇದಾಗಲಿ ಜ್ಯೋತಿ. ಹಾಗೆ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರು ಜ್ಯೋತಿಗೆ ಆಶೀರ್ವಾದ ಮಾಡಿರಿ, ಹಾರೈಸ್ರಿ. ಆಕೆಯ ಒಂದು ಮುಂದಿನ ಬದುಕು ಹೊಸ ಬದುಕು, ಹೊಸ ಜೀವನ ಎಲ್ಲ ರೀತಿಯಿಂದ ಒಳ್ಳೆ ರೀತಿಯಿಂದ ಸಂತೋಷ ಸಮೃದ್ಧಿಯಿಂದ ಕೂಡಿರಲಿ ಅಂತ ಎಲ್ಲರೂ ಕೂಡ ಆಶೀರ್ವಾದ ಮಾಡಿರಿ ಆಕೆ ಹೊಸ ಜೀವನಕ್ಕಂತ ಕೇಳ್ಕೊಳ್ತೀನಿ ನೋಡ್ರಿ. ನೋಡ್ತಾ ಇದ್ರಲ್ಲ, ಇಷ್ಟೊಂದು ಕತ್ಲ, ಇಷ್ಟೊಂದು ಮಳೆ ಆಗೈತಿ. ಹಿಂಗೆ ಇಷ್ಟು ನಡಿಬೇಕ್ರಿ. ನಡೆದಲ್ಲಿ ಮ್ಯಾಲೆ ಹೋದಾಗ ವೆಹಿಕಲ್ ನಿಂತೈತ್ರಿ, ಯಾಕಂದ್ರೆ ಇಲ್ಲಿ ಬರೋಕೆ ದಾರಿ ಇಲ್ಲ. ಅದಕ್ಕೋಸ್ಕರ ಈಗ ಅವ್ರು ಒಂದು ಸ್ವಲ್ಪ ನಡೆದು ಹೋಗ್ಬೇಕು ನೋಡ್ರಿ. ಇಷ್ಟು ಲಗೇಜ್ ತೊಗೊಂಡು ಮದುಮಗಳನ್ನ ಕರ್ಕೊಂಡು ಇಷ್ಟು ಕತ್ತಲದೊಳಗೆ ಅಲ್ಲಿ ಹೋಗಿ ಅವರು ಗಾಡಿನ ತೊಗೊಂಡು ಅಲ್ಲಿಂದ ಹೋಗ್ತಾರೆ ಸ್ನೇಹಿತರೆ. ಸರಿ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಒಂದು ನನ್ನ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಮತ್ತೆ ಇನ್ನೊಂದು ಲಾಗೊಂದಿಗೆ ಸಿಗೋಣಂತ ಸ್ನೇಹಿತರೆ. ಅಲ್ಲಿಯವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. Thank you so much for watching.